ಬಂಧುಗಳೇ, ಶರಣಾರ್ಥಿಗಳು, ಈ ದಿನ ನಾನು ನಿಮಗೆ ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನ ಪರಿಚಯ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲಮ ಪ್ರಭುಗಳು ಒಂದು ವಚನವನ್ನು ಹೇಳ್ತಾರೆ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ. ನಮ್ಮ ರೇವಣ್ಣ ಸರ್, ಇಲ್ಲಿ ನಮ್ಮ ಬಲಭಾಗದಲ್ಲಿ ನಿಂತಿರೋಂಥವ್ರು ರೇವಣ್ಣ ಸರ್. ಅವರು ಉಮ್ಮತ್ತೂರಿನವರು. ಚಾಮರಾಜನಗರ ಜಿಲ್ಲೆಯ ಉಮ್ಮತ್ತೂರಿನಿಂದ ಸಿಂಗಾಪುರದಲ್ಲಿ ಅವರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಈ ದಿನ ಸಿಂಗಾಪುರದಿಂದ ಬಂದು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಕಚೇರಿಗೆ ಬಂದಿದ್ದಾರೆ. ಇವರು ಸಿಂಗಾಪುರಲ್ಲಿ ವಚನ ಸಾಹಿತ್ಯದ ಜೊತೆಗೆ ಕನ್ನಡ ಸಾಹಿತ್ಯವನ್ನ ಬಿತ್ತರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅನೇಕ ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುವುದರ ಮುಖಾಂತರ ಅನೇಕ ವಚನ ಆಸಕ್ತರು ಮತ್ತು ಸಾಹಿತ್ಯ ಆಸಕ್ತರ ಹೃದಯವನ್ನ ಗೆದ್ದಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಹೃದಯವನ್ನು ಕೂಡ ಅವರು ಗೆದ್ದಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಕಚೇರಿ ಶರಣು ಕುಟೀರಕ್ಕೆ ಬಂದಿದ್ದಾರೆ. ಶರಣು ಸ್ವಾಗತ ಸರ್ ತಮಗೆ.
Thank you sir. ಶರಣ ಶರಣಾರ್ಥಿ.
ತಮ್ಮ ಒಂದು ಸಿರಿ ಕಂಠದಿಂದ ಒಂದು ವಚನವನ್ನ ಕೇಳಬೇಕು ಅನ್ನೋ ಒಂದು ಆಸೆ ಇದೆ. ದಯಮಾಡಿ ಒಂದು ಗಾಯನವನ್ನ ಮಾಡಬೇಕು ಅಂತ ಕೇಳ್ಕೊಳ್ತೇನೆ ಸರ್.
ಖಂಡಿತವಾಗಿ ಸರ್, ಬನ್ನಿ, ಪರವಾಗಿಲ್ಲ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ, ಎನಗೆ ನಮ್ಮ ಕೂಡಲ ಸಂಗಮ, ಎನಗೆ ನಮ್ಮ ಕೂಡಲ ಸಂಗಮ, ದೇವನ ನೆನೆಯುವುದೇ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಶರಣ ಶರಣಾರ್ಥಿಗಳು. ಧನ್ಯವಾದ.
ತುಂಬಾ.